ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ನಮ್ಮ ಹುಟ್ಟಿದಬ್ಬ ನಾನು ಮಾಡ್ಕೊಳ್ಳಲ್ಲ, ನಮ್ಮಲ್ಲಿ ಮಾಡೋದು ಇದಿಲ್ಲ. ನಮ್ಮ ದಿನೇಶ್ ಸರ್ ರಾಜ್ಯಾಧ್ಯಕ್ಷರು ಮಾಡಲೇಬೇಕು ಅಂತ ಹೇಳಿದರು, ಅದರಿಂದ ನಾನು ಮಾಡ್ತಿದ್ದೀನಿ. ಚಿತ್ರದುರ್ಗದಿಂದ ನಮ್ಮ ಡಿಫೆಕ್ಟೆಡ್ MLA ಅವರು ಒಳ್ಳೆಯ ನಮ್ಮ ಆಮೇಲೆ ಆಕಾಂಕ್ಷಿ ಮತ್ತು ಟೌನ್ ಪ್ಲಾನಿಂಗ್ ನಗರ ಟೌನ್ ಪ್ಲಾನಿಂಗ್ ಚೇರ್ಮನ್, ಮಾಜಿ ಚೇರ್ಮನ್ನು.
MLA ಆಕಾಂಕ್ಷಿ. MLA ಆಕಾಂಕ್ಷಿ, ನಗರಾಭಿವೃದ್ಧಿ ಪ್ರಾಧಿಕಾರ ಮಾಜಿ ಅಧ್ಯಕ್ಷ,
ನನಗೆ ಭಾಳ ಭಾಳ ಸಂತೋಷ ಆಗೈತೆ ಸರ್.
ಕಾಂಗ್ರೆಸ್ ಮುಖಂಡರು,
ಅವರು ಕಾಂಗ್ರೆಸ್ ಮುಖಂಡರು ಹಲವು ಭಾಳ ವರ್ಷದಿಂದ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಹೇಳಿ ಅವರು ಕಾಂಗ್ರೆಸ್ಗೋಸ್ಕರ ಈ ಸಣ್ಣ ವಯಸ್ಸಲ್ಲಿ, ನಾನು ಚಿಕ್ಕವನ ವಯಸ್ಸಿದ್ದೆ ಅವಾಗಿಂದ ಅವರು ಒಂದು MP ಗೆಲ್ಲಿಸಿದ್ರು, MLA ಗೆಲ್ಲಿಸಿದ್ರು, ಒಳ್ಳೆಯ ಕೆಲಸ ಮಾಡಿಕೊಂಡೇ ಇದ್ದಾರೆ. ಕಾಂಗ್ರೆಸ್ ಬಿಟ್ಟು ಬೇರೆ ಕೆಲಸ ಇಲ್ಲ. ಆಮೇಲೆ ಸಿದ್ದರಾಮಯ್ಯ ಆಪ್ತ, ಸಿದ್ದರಾಮಯ್ಯ ಜೊತೆಗೆ ಜೊತೆಗಿರ್ತಾರೆ. ಅವ್ರು ಏನೇನೋ ಕೆಲಸ ಇದ್ವು, ಇವತ್ತು ಬರಲೇಬೇಕು ಅಂದರೆ ಬಂದೇ ಹೋಗ್ತೀನಿ ಅಂದರು. ಎಲ್ಲಿಂದ? ದುರ್ಗದಿಂದ ಬಂದರು.
ಚಿತ್ರದುರ್ಗದ ಸಹ ಬಂದರು.
ಎಲ್ಲೋ ಬೇರೆ ಕಡೆ ಹೋಗ್ಬೇಕಿತ್ತು, ಬೇರೆ ಶಿವಮೊಗ್ಗದಲ್ಲಿ ಒಂದು ಯಾವುದೋ ಒಂದು ಜಮೀನಿಂದ ಏನೋ ವ್ಯವಹಾರ ಇತ್ತು ಅವ್ರದ್ದು, ಅದೆಲ್ಲ ಬಿಟ್ಟು ಬಂದಿರೋ ನನಗೆ ಭಾಳ ಸಂತೋಷ ಆಗೈತೆ. ಅವ್ರಿಗೆ ದೇವರು ಒಳ್ಳೆ, ಅವ್ರಿಗೂ ಒಂದು ನೂರಾರು ವರ್ಷ ಸೇವೆ ಒಂದು ಇದು ಕೊಡಲಿ, ಅವರ ನೂರಾರು ವರ್ಷ ಸೇವೆ ಮಾಡೋದು ದೇವರು ಒಂದು ಆರೋಗ್ಯ ಕೊಡಲಿ ಅಂತ ನಾನು ಭಾವಿಸ್ತೇನೆ ಸರ್.
ಸರ್, ತಾವು INTUCWFನ ಉಪಾಧ್ಯಕ್ಷರಾಗಿ ಕಾರ್ಮಿಕರ ಪರವಾದ ಯಾವ ನಿರ್ಧಾರವನ್ನು ನಿಮ್ಮ ಹುಟ್ಟುಹಬ್ಬದ ದಿನ ಕೈಗೊಳ್ತೀರಾ?
ಸರ್, ಕಾರ್ಮಿಕರಿಗೆ ಒಳ್ಳೆ ವೇಜನೆ ಕೊಡ್ತಿದ್ದಾರೆ ಸರ್ಕಾರದಿಂದ. BJP ಸರ್ಕಾರ ಇವೆಲ್ಲ ಉಲ್ಟಾ ಮಾಡ್ತಿದ್ದಾರೆ. ನಮ್ಮ 5 ಗ್ಯಾರಂಟಿ ಇರ್ಬೋದು, ಆಮೇಲೆ ಪಿಂಚಿನ ಸವಲತ್ತು ಇರ್ಬೋದು, ಆಮೇಲೆ ಮದುವೆ ಸವಲತ್ತು ಇರ್ಬೋದು, ಎಲ್ಲ ಕೊಡ್ತಿದ್ದಾರೆ ಕಾರ್ಮಿಕರಲ್ಲಿ, ಎಲ್ಲ ಪಡೀತಿದ್ದಾರೆ. ಆಮೇಲೆ ಹೆಚ್ಚಿಗೆ ಎಲ್ಲ ಇವಾಗ ನೋಡಿರಿ ಪೆಟ್ರೋಲ್ ಜಾಸ್ತಿ ಮಾಡ್ತಿದ್ದಾರೆ ಅವರು. ಅವೆಲ್ಲ ಏನೂ ಇಲ್ಲ ಸರ್. 19 ಜನ MP ಆಗಿದ್ದಾರೆ, ಇಡೀ ಕರ್ನಾಟಕದಲ್ಲಿ ಹೋಗಿದ್ದಾರೆ. ಅವರೆಲ್ಲ ಹೆಚ್ಚಿಗೆ ಕಡಿಮೆ ಅವರು ಏನೂ ತಿಳುವಳಿಕೆ ಇಲ್ಲ ಅವ್ರಿಗೆ, ಅವರು ಇದು ಮಾಡಬಾರ್ದು. ಅದೇ ರೀತಿ ನಾನು ಹುಟ್ಟಿದಬ್ಬದಲ್ಲಿ ಭಾಳ ನನಗೆ ಸಂತೋಷ ಆಗಿದೆ ಸರ್.
ದೇವರು ಅವನಿಗೆ ಒಳ್ಳೆ ಆಯಾಸ ಕೊಡಲಿ. ಇದೇ ರೀತಿ ಕಾಂಗ್ರೆಸ್ ಪಕ್ಷದ ಹೋರಾಟದಲ್ಲಿ, ಸಂಘಟನೆಯಲ್ಲಿ ಮತ್ತೊಮ್ಮೆ ಅವರಿಗೆ ಎಲ್ಲರಿಗೂ ಅವನಿಗೆ ಜಾಕೀರ್ ಅವರಿಗೆ ಶಕ್ತಿ ನಾವು ಕೊಡುವಂಥದ್ದು, ಅವರಲ್ಲಿ ಶಕ್ತಿ ಬರಲಿ ಅಂತ ಹೇಳಿ ಆ ದೇವರಿಂದ ಪ್ರಾರ್ಥನೆಯನ್ನು ಮಾಡ್ತೀನಿ.
ಇಂದು ನಮ್ಮ INBCWFನ ರಾಜ್ಯ ಉಪಾಧ್ಯಕ್ಷರಾದ ಜಾಕೀರ್ ಹುಸೇನ್ ಅವರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಏನಿವತ್ತು ನಮ್ಮ ಕಾರ್ಮಿಕರ ಪರವಾಗಿ ಮತ್ತು ನಮ್ಮ ಎಲ್ಲ ರಾಜ್ಯದ ಪರವಾಗಿ ಇವತ್ತು ಅವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇಡೀ ಕರ್ನಾಟಕದಿಂದ ಮೂಲೆ ಮೂಲೆಯಿಂದ ಕಾರ್ಮಿಕರು ಬಂದಿದ್ದಾರೆ. ದಿನೇಶ್ ಅವರು ಒಳ್ಳೆ ನಮ್ಮ ರಾಜ್ಯಾಧ್ಯಕ್ಷರು, ಆಮೇಲೆ ನಮ್ಮ ಅಕ್ರಮ್ ಭಾಷಾ ಇರ್ಬೋದು, ಇನ್ನೂ ಭಾಳ ಸುರೇಶ್ ಅಣ್ಣ ಇರ್ಬೋದು, ಎಲ್ಲ ಅವರು ಒಂದು ಈ ಇದು ನಾನು ಮಾಡಲ್ಲ, ಇದು ಇವರು ಮಾಡಲೇಬೇಕು ಅಂದರು. ಬರ್ತಡೇ ನಾನು ಮಾಡಲ್ಲ, ಹೋದ ಸತಿ ಒಂದು ಸತಿ ಮಾಡಿದ್ದೆ, ನಮ್ಮ ಸುಮಿತ್ರಾ ಪ್ರಶಾಂತ್ ಅವರು ಅವ್ರ ನೇತೃತ್ವದಲ್ಲಿ ಮಾಡಿದ್ದೆ. ಈ ಸತಿ ಇವಾಗ ಏನೈತಂದರೆ ಎಲ್ಲರಿಗೂ ಆರೋಗ್ಯ ಕಾಪಾಡಿದ್ರಿ, ಆಮೇಲೆ ದೇವರು ದುಡ್ಡು ಕೊಡ್ತಾನೆ, ಎಲ್ಲ ಕಷ್ಟಪಡ್ತೀರ, ಆರೋಗ್ಯ ಒಂದು ನಿಮಗೆ ಕೈಯಾಗಿ ಇಟ್ಕೊಳ್ರಿ. ಈ ನೋಡ್ರಿ, ಹೋದ ಸತಿ ನಮಗೇನು ಕರೋನಾದಲ್ಲಿ ನಾವು ಏನೇನು ಆಗಿದ್ವಿ ಅಂತ ಎಲ್ಲರಿಗೂ ಗೊತ್ತೈತೆ. ಈ ಜಾತಿ ಭೇದ ಇಲ್ಲ ಇದ್ರಾಗೆಲ್ಲ. ಕರೋನಾದಲ್ಲಿ ಯಾರ್ಯಾರಿಗೆ ಏನೇನಾಗೈತೆ ಆರೋಗ್ಯ ಒಂದು ಕಾಪಾಡ್ಕೊಡ್ರಿ ಅಂತ ನಾನು ಹೇಳ್ತೀನಿ ಈ ಭಾವನೆಯಲ್ಲಿ. ಆಮೇಲೆ ಕಾರ್ಮಿಕರಿಗೆ ನಿಯತ್ನಾಗೆ ಕೆಲಸ ಮಾಡಿರಿ, ಲೇಬರ್ ಕಾರ್ಡ್ ಕೊಡಿಸ್ರಿ. ನಿಯತ್ನಾಗೆ ಅಂದರೆ ಯಾರು 1,000 2,000 ಇಸ್ಕೊಂಡು ಬಳಸ್ಕೊಂಡು ಅವರಿಗೆ ಸತಾಯಿಸ್ಬೇಡ್ರಿ. ಬಡವರು ಇರ್ತಾರೆ ಕಾರ್ಮಿಕರಿಗೆ, ಅವ್ರಿಗೆ ಒಳ್ಳೆ ಅವ್ರಿಗೆ ಕಾನೂನು ರೀತಿಯಲ್ಲಿ ಅವ್ರಿಗೆ ಏನು ಸಿಗ್ತತೆ ಸವಲತ್ತು ಕೊಡಿಸ್ರಿ ಅಂತ ಹೇಳಿ ಭಾವಿಸ್ತೀನಿ ಸರ್. ಇದಕ್ಕೆ
ಸರ್, ಕಾಂಗ್ರೆಸ್ ಗ್ಯಾರಂಟಿಗಳು ಮನೆ ಮನೆ ತಲುಪ್ತಾ ಇದೆ, ಅದ್ರ ಬಗ್ಗೆ ಅಪಪ್ರಚಾರಗಳು ಮಾಡ್ತಾರೆ, ಏನು ಹೇಳ್ತೀರಾ ಸರ್?
ಸರ್, ಅವರು BJPಯವರು ಏನೈತಂದರೆ ಅವ್ರದ್ದು ಇವಾಗ ಏನೇನು ಹೇಳಿ ಮತ್ತು ಅವರು ಅಧಿಕಾರದಲ್ಲಿ ಬಂದಿರೋದು, ಇಲ್ಲ ಅಂದರೆ ಅವ್ರು ಬರಲ್ಲ. ಇದು ಅವರು ಅದು ಅಷ್ಟೇ ಅವ್ರದ್ದು. ನಮ್ಮದು ನಾವು ಕೊಡೋದು ಕಾರ್ಮಿಕರದ್ದು ಏನೈತೆ 5 ಗ್ಯಾರಂಟಿ ಏನಿದ್ದಾವೆ ಮನೆ ಮನೆಗೆ ತಲುಪಿಸ್ತಿದ್ದೀವಿ. ಅವ್ರು ಏನೈತೆ ಸುಳ್ಳು ಆಶ್ವಾಸನೆ ಕೊಟ್ಟು ಸುಳ್ಳು ಹೇಳ್ಕೊಂಡು ಇದು ಮಾಡ್ತಿದ್ದಾರೆ
ಕಾರ್ಮಿಕರಿಗೋಸ್ಕರ ಮುಂದಿನ ಯೋಜನೆಗಳೇನೇನಾದ್ರು ಕೈಗೊಳ್ಳಿ
ಸರ್. ಭಾಳ ಇದ್ದಾವೆ. ಒಂದು ನೋಡಿರಿ ಸರ್, ಪಿಂಚಿನ ಆಗಿರ್ಬೋದು, ಅವ್ರಿಗೆ ಮನೆ ಕಟ್ಟೋಕ್ಕಾಗಿರ್ಬೋದು, ಮದುವೆ ಆಗಿರ್ಬೋದು, ಮತ್ತು ಎಲ್ಲ ಸವಲತ್ತು ಸಿಗ್ತಿದ್ದಾವೆ ಸರ್ ಕಾರ್ಮಿಕರಲ್ಲಿ. ಮಕ್ಕಳು ಎಜುಕೇಷನ್ಗೆ ಆಗಿರ್ಬೋದು, ಎಲ್ಲ ಭಾಳ ಇದ್ದಾವೆ. ಹೆರಿಗೆ ಸವಲತ್ತು ಮತ್ತು ಪಿಂಚಣಿ ಎಲ್ಲ ಸವಲತ್ತು ಕಾರ್ಮಿಕರಲ್ಲಿ ಸಿಗ್ತತೆ ಸರ್, ಎಲ್ಲ ಪೂರ್ತಿ.
ಸರ್? ಈ ಸರಿ ಚೊಂಬು ಕೊಟ್ಟಿದ್ದಾರೆ, ಮತ್ತೆ ಏನು ಹೇಳ್ತೀರಾ ಸರ್ ಕರ್ನಾಟಕಕ್ಕೆ?
ಏನು ಸರ್ ಚಂಬು ಕೊಟ್ಟಿದ್ದಾರೆ ಅಂದರೆ ನಿಮಗೆಲ್ಲ ಗೊತ್ತೈತೆ.
ಕರ್ನಾಟಕಕ್ಕೆ ಅನುದಾನ ಕೊಟ್ಟಿದ್ದಾರೆ ಕೇಂದ್ರದಿಂದ,
ಇವೆಲ್ಲ ನಾವು ಎಲ್ಲ ಸ್ಟ್ರೈಕ್ ಮಾಡ್ತಿದ್ವಿ, ಬೆಳಿಗ್ಗೆ ಮಾಡಿದ್ದೀವಿ. ಅವರೆಲ್ಲ ಅವರು ಏನೈತಂದರೆ ಅಧಿಕಾರದಲ್ಲಿ ಸುಮ್ಕೆ 19 ಜನ ಗೆದ್ದು ಹೋಗಿದ್ದಾರೆ. ಅವ್ರಿಗೆ ನಾಚಿಕೆ ಇಲ್ಲ, ಅವ್ರಿಗೇನು ಮಾನ ಮರ್ಯಾದೆ ಇಲ್ಲ. ಅವರು ತಿಳ್ಕೊಬೇಕು.
ಹೇಳ್ರಾ ಇದು
ಅವ್ರಿಗೇನೈತೆ ಅಂದರೆ ಅವ್ರಿಗೆ ಅರ್ಥ ಆಗ್ಬೇಕು. ಅವರು ನಾವು ಇಲ್ಲಿಂದ ಗೆದ್ದಿದ್ದೀವಿ, ನಾವು ಏನು ಮಾಡಬೇಕು ಏನು ಅಂತ ಅರ್ಥ ಆಗ್ಬೇಕು ಅವ್ರಿಗೆ.
ಸರ್? ಕೊನೆಯದಾಗಿ ಎಲ್ಲ ಸ್ನೇಹಿತರು ಬಂದು ಶುಭಾಶಯ ಕೋರಿದ್ದಾರೆ ಎಲ್ಲ ಸ್ನೇಹಿತರಿಗೆ ಏನು ಹೇಳ್ತಾರೆ ಸರ್?
ಭಾಳ ಸಂತೋಷ ಆಗಿತ್ತು ಸರ್ ಇವ್ರಿಗೆ. ನಾನು ಏನಿಲ್ಲ, ಇವ್ರಿಗೂ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಒಂದು ಆಯುಷ್ ಕೊಳ್ಳಿ ದೇವರು. ಇವ್ರಿಗೂ ನಮ್ಮ ಜೊತೆಗೆ ಹಿಂಗೆ ಸದಾ ಸದಾ ಇರಲಿ. ಇವ್ರದ್ದು ಬರ್ತಡೇ ಮಾಡೋಣ ಎಲ್ಲಾರ್ಗು. ಒಳ್ಳೆ ಇವ್ರಿಗೆ ಆಶೀರ್ವಾದ ಆಗಲಿ. ಎಲ್ಲರಿಗೂ ಧನ್ಯವಾದ. ಎಲ್ಲರಿಗೂ ನಮ್ಮ ಸಂತೋಷದಿಂದ ಧನ್ಯವಾದ, ಶುಭಾಶಯಗಳು.